ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ. ನೀ ಜಗದೊಡತಿ ನಿನ್ನ ನಂಬಿರುವಿ, ನೀ ಕರುಣಿಸು ತಾಯಿ ಮಹಾಮಾಯಿ. ನೀ ಜಗದೊಡತಿ ನಿನ್ನ ನಂಬಿರುವಿ, ನೀ ಕರುಣಿಸು ತಾಯಿ ಮಹಾಮಾಯಿ. ನಿನ್ನಯ ನಾಮವು ಜಪಿಸುವೆ ನಾನು ದೇವಿ ಅನುದಿನವು, ನಿನ್ನಯ ಕರುಣೆ ಇರಲಿ ದೇವಿ ಅನುದಿನವು, ದೇವಿ ಅನುದಿನವು, ದೇವಿ ಅನುದಿನವು. ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯೇ ನನ್ನಮ್ಮ ನೀ ತಾಯೇ. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದಿ ಬಾಳು ಬರಡಮ್ಮ. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದಿ ಬಾಳು. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದಿ ಬಾಳು ಬರಡಮ್ಮ. ನಿನ್ನ ನಂಬಿರುವೆ ನೀ ಕರುಣಿಸು, ನೀ ಕರುಣಿಸದಿ ಬಾಳು ಬರಡಮ್ಮ. ನಿನ್ನಯ ನಾಮವು ಜಪಿಸುವೆ ನಾನು ದೇವಿ ಅನುದಿನವು, ನಿನ್ನಯ ಕರುಣೆ ಇರಲಿ ಹೀಗೆ ದೇವಿ ಅನುದಿನವು, ದೇವಿ ಅನುದಿನವು. ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಶ್ರೀ ಲಕ್ಷ್ಮೀ ತಾಯಿ ಕರುಣಿಸು ಮಾಯಿ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ಕರುಣಿಸಿ ಕಾಯಿ ನನ್ನಮ್ಮ ನೀ ತಾಯೇ, ನೀ ತಾಯೇ. ಅಮ್ಮ ಲಕ್ಷ್ಮೀ ತಾಯಿ, ನಿನ್ನನ್ನು ಎಷ್ಟೊಂದು ಕೊಂಡಾಡಿದ್ರು ಕಡಿಮೆ ಅಮ್ಮ, ಕಡಿಮೆ. ದುಷ್ಟರನ್ನು ಮರ್ದನ ಮಾಡಿ ಶಿಷ್ಟರನ್ನು ಕಾಪಾಡುವ ಮಹಾ ತಾಯಿಯಮ್ಮ ನೀನು. ಅಷ್ಟೇ ಇಲ್ಲ, ನನ್ನ ಪತಿ ದೇವರು ಹಗಲಿರುಳು ಈ ಭೂಮಿ ಸೇವೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಾಲ ಸೋಲ ಮಾಡಿ ಈ ಭೂಮಿಗೆ ಬೀಜ ಗೊಬ್ಬರ ತಂದರೂ ಕೂಡ ಬಡವನ ಬಾಳು ಬರೇ ಕಣ್ಣೀರಿನ ಗೋಳಾಗಿದೆ. ಅಷ್ಟೇ ಇಲ್ಲ, ನನ್ನ ಪತಿ ದೇವರು ಕಷ್ಟಪಟ್ಟು ದುಡಿದರು ಕೂಡ ತಮ್ಮನ ವಿದ್ಯಾಭ್ಯಾಸಕ್ಕೆ ಸಾಲ ಸೂಲ ಮಾಡಿದ್ದಾರೆ. ಯಾಕಂದ್ರೆ ನನ್ನ ತಮ್ಮ ಒಬ್ಬ ದೊಡ್ಡ ಅಧಿಕಾರಿ ಆಗ್ಬೇಕಂತ ನನ್ನ ಪತಿ ದೇವರ ಆಸೆ. ನನ್ನ ಪತಿ ದೇವರು ಹಗಲಿರುಳು ಕಷ್ಟಪಟ್ಟು ತಮ್ಮನನ್ನು ಓದಿಸ್ತಾ ಇದ್ದಾರೆ. ನನ್ನ ಮೈದನಿಗೆ ಒಂದು ಒಳ್ಳೆಯ ನೌಕರಿ ದಯಪಾಲಿಸಿ ಈ ನಮ್ಮ ಮನೆಯಲ್ಲಿ ಯಾವ ರೀತಿ ಕಳಂಕ ಬರದ ಹಾಗೆ ಕಾಪಾಡೋ ಭಾರ ನಿನ್ನಲ್ಲಿ ಕೊಡದೆ ತಾಯಿ.
ಏನೇ ಆರ್ತಿ, ದೇವರ ಪೂಜೆ ಮಾಡುತ್ತಾ ಏನೋ ಸಿಟ್ಟಿನಿಂದ ಮಾತನಾಡುತ್ತಿದ್ದಿಲ್ಲ.
ಹಾಗೇನಿಲ್ಲ, ಬನ್ನಿ ಸ್ವಾಮಿ. ಈಗ ತಾನೇ ಬಂದಿರೇನು? ನೋಡ್ರಿ, ನಾನು ದೇವರ ಪೂಜೆ ಈಗ ತಾನೇ ಮಾಡಿದ್ದೇನೆ. ನೀವು ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಂಡು ಬನ್ನಿ.
ಆರ್ತಿ, ದೇವರ ಪೂಜೆ ಮಾಡುತ್ತಾ ಅಷ್ಟೊಂದು ಕಠೋರವಾಗಿ ಮಾತನಾಡುತ್ತಿದ್ದೆಲ್ಲ, ಆ ವಿಚಾರ ಏನೆಂದು ಹೇಳಿದರೆ ನನಗೆ ಸ್ವಲ್ಪ ಗೊತ್ತಾಗ.
ಹಾಗಲ್ಲ ರೀ, ಈ ಬಡವರು ಆ ದೇವರಿಗೆ ಎಷ್ಟೊಂದು ಕೈ ಮುಗಿದು ಬೇಡಿದುಕೊಂಡು ಕೂಡ ಈ ಬಡವರ ಬಾಳು ಬರೇ ಕಣ್ಣೀರಿನ ಗೋಳಾಗಿದೆ. ಅಷ್ಟೇ ಇಲ್ಲ ರೀ, ಈ ಬಡವರು ಎಷ್ಟೊಂದು ಆ ತಾಯಿಗೆ ಪೂಜೆ ಪುನಸ್ಕಾರ ಮಾಡಿದರು ಕಲ್ಲಾಗಿ ಕುಳಿತಿದ್ದಾಳಲ್ಲ ಈ ತಾಯಿ. ಅದಕ್ಕೆ ತಾಯಿ, ಬಡವರ ಮೇಲೆ ಕೋಪವನ್ನು ಬಿಟ್ಟು ನಮ್ಮಂತ ಬಡವರನ್ನು ಕಾಪಾಡು ತಾಯಿ ಎಂದು ನಾನು ದೇವರಲ್ಲಿ ಬೇಡಿಕೊಂಡೆ ಸ್ವಾಮಿ.
ಛೇ ಹುಚ್ಚಿ, ನಮ್ಮಂತ ಬಡವರ ಕೂಗು ಈ ನಿನ್ನ ಕಲ್ಲಿನ ದೇವರಿಗೆ ಯಾವಾಗ ಕೇಳಬೇಕು? ನಮ್ಮಂತ ಬಡವರು ನಮ್ಮ ಕರುಳನ್ನು ಬಗೆದು ಅವಳ ಕೊರಳಿಗೆ ಹಾಕಿದರು ಅವಳಿಗೆ ನಮ್ಮ ಮೇಲೆ ಕರುಣೆ ಬರುವುದಿಲ್ಲ ಆರತಿ, ಕರುಣೆ ಬರುವುದಿಲ್ಲ. ಆ ನಿನ್ನ ತಾಯಿ ಯಾವಾಗಲೂ ಶ್ರೀಮಂತರ ಸೊತ್ತು. ಯಾಕಂದರೆ ನಮ್ಮ ಮನೆಗೆ ಬರಲು ನಮ್ಮ ಹತ್ತಿರ ಹಣವಿರುವುದಿಲ್ಲವ. ಅದಕ್ಕಾಗಿ ಅವಳು ಆ ಶ್ರೀಮಂತರ ಮನೆಯಲ್ಲಿ ಹಾಳಾಗಿ ಬಿದ್ದಿದ್ದಾಳೆ ಆರತಿ.
ಸ್ವಾಮಿ, ಹೋಗ್ಲಿ ಬಿಡಿ, ದೇವರಿಗೆ ಹಾಗೆಲ್ಲ ನಿಂದಿಸಿ ಮಾತನಾಡಬೇಡಿ. ನೋಡಿ, ಇಂದಿಲ್ಲ ನಾಳೆ ಆದರೂ ಕೂಡ ಆ ತಾಯಿಗೆ ನಮ್ಮ ಕೂಗು ಕೇಳೇ ಕೇಳುತ್ತದೆ. ಯಾಕಂದ್ರೆ ಬಡವರ ಕೂಗು ಕೇಳಿ ಇಂದಿಲ್ಲ ನಾಳೆ ಆದರೂ ನಮ್ಮ ಬಾಳು ಬಂಗಾರವಾಗುತ್ತದೆ ಅಂತ ನಂಬಿಕೆ ನನಗಿದೆ ರೀ. ನೋಡಿ, ಕಷ್ಟ ಮನುಷ್ಯನಿಗೆ ಅಲ್ಲಿಗೆ ಮರಕೆ ಬರ್ತೈತೇನ್ರಿ? ಇದು ಆ ತಾಯಿ ಕಣ್ಣು ಮುಚ್ಚಿ ಕುಳಿತಿರಬಹುದು. ನಾವು ಮಾಡ್ತಿರೋ ಪೂಜೆ ಪುನಸ್ಕಾರದಿಂದ ಇಂದಿಲ್ಲ ನಾಳೆ ಅದರ ಕಣ್ಣು ತೆರೆದು ನೋಡಿ ನಮ್ಮನ್ನು ಕಾಪಾಡುತ್ತಾಳೆ ರೀ, ನಮ್ಮನ್ನು ಕಾಪಾಡ್ತಾಳೆ.
ಏನೇ ಆರತಿ, ಎಷ್ಟೊಂದು ಬುದ್ಧಿವಂತೆ ನೀನು. ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳು ಬಂದರು ಇಂದಿಲ್ಲ ನಾಳೆ ಆ ದೇವಿ ನಮಗೆ ಸುಖ ಕೊಡುತ್ತಾಳೆ ಎಂಬ ಭರವಸೆ ನಿನ್ನಲ್ಲಿದೆ ಅಂದರೆ ನೀನು ಬಹಳ ಬುದ್ಧಿವಂತೆ. ಇರಲಿ, ಇದೇ ಸಂತೋಷದಲ್ಲಿ ಒಂದು
ಆಯ್ತು ರೀ. ಒಟ್ಟಿನಲ್ಲಿ ಪತಿದೇವರು ತೋಟದಲ್ಲಿ ದುಡಿದು ಆಯಾಸಾಗಿ ಬಂದಿದ್ದೀರಾ. ನಿಮ್ಮ ಮನ ಹೇಗ್ ತನ್ಸ್ಬೇಕಂತ ನನಗೆ ಗೊತ್ತಿಲ್ವೇನು? ಆಗ್ಲಿ, ಪತಿದೇವ್ರ ಆಜ್ಞೆ ಮೀರೋದುಂಟೆ, ನಿಮ್ಮ ಸತ್ಯ ಆಗ್ಲಿ.
ದುಂದಲವೇ ನಿಬಾರೆ ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಬಿಡತಿ, ಓ ಗೆಳತಿ ನನ್ನ ಬಿಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನು ನೀನು. ರೀ ಏನಂದ್ರೆ ಏನೋ ಬೇಕಂದ್ರಲ್ಲ, ಅದೇ ಮೈಕಿಗೆ ಮಾತಾಡ್ರಿ.
ಗೊತ್ತಿಲ್ವಾ ನಿನಗೆ?
ಏನ್ರಿ ಅದು?
ಕೇಳಿದ್ಯಲ್ಲ.
ಮುತ್ತ?
ಹಾ.
ಅಯ್ಯ ಮುತ್ತ ಅಂದ್ರೆ ನನಗೆ ರಾಜಗಿರಿ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೋ ನನ್ನ ಸನಿಹಕ್ಕೆ.
ಕನಸಿಲ್ಲವೋ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸಿಲ್ಲವೋ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಹೇಳು ಪ್ರೀತಮ.
ನೀನು ನನ್ನ ಅರ್ಧಾಂಗಿನಿ ಅಲ್ಲವೇ?
ಹೌದು.
ಹಾಗಾದರೆ
ಏನ್ ಬೇಕು?
ಒಂದು ಮಾತು ಕೇಳಿ, ನನಗೊಂದು ಮುತ್ತು ಕೊಡುವೆಯಾ?
ಏನ್ ಬೇಕ್ರಿ? ಅಯ್ಯೋ, ಮುತ್ತು ಅಂದ್ರೆ ನನ್ಗೆ ನಾ
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಅಣ್ಣ ಅತ್ತಿಗೆ ಆಶೀರ್ವದಿಸಿ.
ಓ, ಈಗ ಈಗ ಬಂದೇನಪ್ಪ ತಮ್ಮ. ಮೊದಲಿಗೆ ನನ್ನ ಆಶೀರ್ವಾದವಂತೂ ಇದ್ದೇ ಇರುತ್ತದೆ. ಮೊದಲು ಆ ದೇವರಿಗೆ ನಮಸ್ಕರಿಸು.
ಆಯ್ತಣ್ಣ. ಅತ್ತಿಗೆ ಅತ್ತಿಗೆ ಆಶೀರ್ವದಿಸಿ.
ಎದ್ದೇಳಪ್ಪ, ನೀನು ಈ ಕನ್ನಡ ನಾಡಿನಲ್ಲಿ ಒಬ್ಬ ಒಳ್ಳೆ ಕುಬೇರನಾಗಿ ಬಾಳಪ್ಪ. ಅದಕ್ಕೆ ಆ ತಾಯಿ ಆಶೀರ್ವಾದ ಇದ್ದರೆ ಸಾಕು.
ಅತ್ತಿಗೆ ಪರಮೇಶ್ವರನಂತ ಅಣ್ಣ, ಪಾರ್ವತಿ ಅಂತ ಅತ್ತಿಗೆ, ಸಾಕ್ಷಾತ್ ತಂದೆ ತಾಯಿಯಂತೆ ನೀವಿರುವಾಗ ನನಗ ಯಾವ ಭಯ ಇಲ್ಲ ಅತ್ತಿಗೆ, ನನಗ ಯಾವ ಭಯ ಇಲ್ಲ.
ತಮ್ಮ ಸೋದರ, ಇಂಟರ್ವ್ಯೂಗೆ ಹೋದ ವಿಷಯ ಏನಾಯ್ತಪ್ಪ? ಎಲ್ಲ ಭರ್ತಿಯಲ್ಲಿ ಪಾಸಾದಿ ತಾನೆ?
ಎಲ್ಲ ಭರ್ತಿಯಲ್ಲಿ ಪಾಸಾದೆ ಅಣ್ಣ. ಆರ್ಡರ್ ಕೂಡ ಕೊಟ್ಟಿದ್ದಾರೆ. ಆದರೆ
ಯಾಕಪ್ಪ ಆದರೆ ಎಂಬ ಮಾತು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿಯಲ್ಲ, ಯಾಕೋ ಮೈದುನ? ಏನಾಯ್ತು ಹೇಳು, ಏನಾಯ್ತು ಅಂತ.
ಅತ್ತಿಗೆ, ದೇವರಿಗೆ ನಾವು ಎಷ್ಟು ಬೇಡಿಕೊಂಡರು ಈ ಕಲ್ಲು ಮನಸ್ಸಿನ ದೇವರಿಗೆ ನಮ್ಮಂತ ಬಡವರ ಕೂಗು ಕೇಳಲಿಲ್ಲ ಅತ್ತಿಗೆ, ಕೇಳಲಿಲ್ಲ. ಆ ತಾಯಿ ಶ್ರೀಮಂತರ ಸತ್ತು. ಆ ತಾಯಿಗೆ ನಾವು ಎಷ್ಟೇ ಪೂಜಿಸಿದರು ಹಗಲಿರುಳು ಎನ್ನುವುದು ಧ್ಯಾನಿಸಿದರೆ ಸಿಗಲಾರದಮ್ಮ ನೌಕರಿ ಎಂಬ ಹುದ್ದೆ.
ಗೋರ್ಮೆಂಟ್ ನೌಕರಿ ಪಡಿಬೇಕಂದರೆ ಇನ್ನು ಎರಡು ದಿನದ ಒಳಗಾಗಿ ಒಂದು ಲಕ್ಷ ರೂಪಾಯಿ ಹಣವನ್ನು ಲಂಚವಾಗಿ ಕೇಳಿದ್ರನ್ನ, ಲಂಚವಾಗಿ ಕೇಳಿದರು. ಅದಕ್ಕೆ ನೌಕರಿ ಬೇಡ ಎಂದು ಬಿಟ್ಟು ಬಂದೆನ, ಬಿಟ್ಟು ಬಂದೆನು.
ತಮ್ಮ, ಅರ್ಥವಿಲ್ಲದೆ ವ್ಯರ್ಥವಾಗಿ ಮಾತನಾಡಬೇಡಪ್ಪ. ಅದೇನೆಂದು ಬಿಡಿಸಿ ಹೇಳು.
ಅಣ್ಣ, ಇದ್ದೇ ಇದೆ ಅಲ್ಲಣ್ಣ, ನಮ್ಮಂತ ಬಡವರು ಎಲ್ಲಾದರೂ ಕೂಲಿನಲ್ಲಿ ಮಾಡಿ ಸಾಕಷ್ಟು ಶಾಲೆ ಅಭ್ಯಾಸ ಪದವಿ ಪಡೆದರು ಸಿಗಲಾರದನ್ನ ನೌಕರಿ ಎಂಬ ಹುದ್ದೆ.
ಮೈದುನ, ಏನಂತ ಮಾತನಾಡ್ತಾ ಇದೆಯಪ್ಪ ನೀನು? ನಿನ್ನನ್ನ ಸಾಕಷ್ಟು ಕಷ್ಟಪಟ್ಟು ನಿನ್ನನ್ನು ಶಾಲೆ ಕಲಿಸಿದ್ದು ಏತಕ್ಕಾಗಿ? ನನ್ನ ತಮ್ಮ ಒಬ್ಬ ಒಳ್ಳೆ ಅಧಿಕಾರಿ ಆಗಿ ಇಲ್ಲಿ ಬರ್ಲಿ ಅಂತ. ಆದ್ರೆ ನೀನೇನ್ ಮಾಡ್ತಾ ಇದೀಯಾ? ಏನಪ್ಪ, ನೀನು ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತೀಯಾ? ಬೇಡಪ್ಪ ಬೇಡ. ರೈತರ ಬಾಳು ಬರೇ ಕಣ್ಣೀರಿನ ಗೋಳು. ರೈತರ ಕಷ್ಟ ಹೇಳಿ ತೀರದಾಗಿದೆಯಪ್ಪ. ರೈತರ ಕಷ್ಟ ಅಷ್ಟಿಷ್ಟಲ್ಲ. ಅದಕ್ಕೆ ನನ್ನ ತಮ್ಮ ನನ್ನ ಹಾಗೆ ಕಷ್ಟ ಪಡಬಾರದು ಅಂತ ಸಾಲ ಸೂಲ ಮಾಡಿ ನಿನ್ನನ್ನು ಶಾಲೆ ಕಲಿಸಿದ್ದಾನೆ. ನನ್ನ ತಮ್ಮ ಒಬ್ಬ ದೊಡ್ಡ ಅಧಿಕಾರಿಯಾಗಿ ಬರ್ಲಿ ಅಂತ. ನೋಡಪ್ಪ, ಹೀಗೆ ಹಠ ಹಿಡಿಯಬೇಡ. ತೋಟದಲ್ಲಿ ಕೆಲಸ ಮಾಡೋದು ನಿನ್ನಿಂದ ಆಗದಪ್ಪ, ನಿನ್ನಿಂದ ಆಗದು. ಯಾಕಂದ್ರೆ ನಿನ್ನಣ್ಣನವರು ಕೈ ಕೆಸರಾದ್ರೆ ಬಾಯಿ ಮೊಸರು ಎಂದು ಹಾಗೆ ಕಷ್ಟಪಟ್ಟು ದುಡಿತಾ ಇದ್ದಾರೆ ಕರೆ.
ಅತ್ತಿಗೆ
ಆದ್ರೆ ಅವರಿಗೆ ಯಾವ ಸುಖ ಇಲ್ಲಪ್ಪ, ಯಾವ ಸುಖವೂ ಇಲ್ಲ. ನೋಡಪ್ಪ, ನೀ ಹಠವನ್ನು ಬಿಟ್ಟು ಒಳ್ಳೆ ಶಾಲೆ ಕಲಿತು ಒಬ್ಬ ಒಳ್ಳೆ ಅಧಿಕಾರಿಯಾಗಿ ಬರ್ಲಿ ಅಂತ ನಿನ್ನ ನನ್ನ ಆಸೆ. ದಯವಿಟ್ಟು ನಿನ್ನ ನನ್ನ ಆಸೆಗೆ ಮಣ್ಣು ಏರ್ಚಬೇಡಪ್ಪ, ಮಣ್ಣು ಏರ್ಚಬೇಡ.
ಅತ್ತಿಗೆ ಅತ್ತಿಗೆ ಆ ದೇವರು ನನಗೆ ತೋಳಿನಲ್ಲಿ ಶಕ್ತಿ ಕೊಟ್ಟಿದ್ದಾನೆ. ಈ ಒಬ್ಬ ರೈತನ ತಮ್ಮ ಹೊಲದಲ್ಲಿ ಹಿಡಿದು ಬಿ ಭೂಮಿಯಲ್ಲಿ ಬೀಜ ಬಿತ್ತಿ ಬೆಳೆ ತೆಗೆದರೆ ತಪ್ಪೇನಿಲ್ಲಮ್ಮ, ತಪ್ಪೇನಿಲ್ಲ. ಬಡವನ ಬಾಳು ಬಂಗಾರವಾಗುವುದು ಖಂಡಿತ. ರೈತನೇ ರಾಷ್ಟ್ರದ ಸಂಪತ್ತು ಎಂದು ಕೂಗಿ ಕೂಗಿ ಹೇಳುವಂತಾಗುತ್ತದೆ ಈ ನಮ್ಮ ಮನೆತನ.
ತಮ್ಮ, ಒಂದು ತುಂಬಿದ ತೆರಿಗೆಯನ್ನು ಎತ್ತಿದರೆ ಎಲ್ಲಿ ನನ್ನ ತಮ್ಮ ಸ್ವರ್ಗೆ ಹೋಗುತ್ತಾನೆ ಎಂದು ಒಂದು ಕೆಲಸ ಹಚ್ಚಿದವನಲ್ಲಪ್ಪ ಈ ನಿನ್ನಣ್ಣ. ಆದರೆ ಇಂದು ನೀನು ಈ ಭೂಮಿಯಲ್ಲಿ ದುಡಿಯುತ್ತೇನೆಂದು ಹೇಳುತ್ತಿರುವೆಯಲ್ಲ, ನೀನಾಡುತ್ತಿರುವ ಈ ಮಾತನ್ನು ಕೇಳಿದರೆ ಕಲ್ಲು ಬಂಡೆಯಂತಿರುವ ನನ್ನ ಹೃದಯ ಬಡಿದು ನೀರು ನೀರಾಗಿ ಹೋಗುತ್ತಿದೆಯಪ್ಪ, ನೀರು ನೀರಾಗಿ.
ತಮ್ಮ, ನಮಗೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬರಲಿ, ಆದರೆ ನೀನು ಚೆನ್ನಾಗಿರಬೇಕೆನ್ನುವುದೇ ಈ ನಿನ್ನ ಆಶೆಯಪ್ಪ.
ಅಣ್ಣ, ನನ್ನ ಕೊನೆ ಉಸಿರು ಇರುವರೆಗೂ ನಿನ್ನನ್ನು ನನ್ನ ಕಣ್ಣರೆಪ್ಪೆಯಲ್ಲಿಟ್ಟು ಕಾಪಾಡ್ತೇನೆ ಅಣ್ಣ, ನಿನ್ನನ್ನು ನನ್ನ ಕಣ್ಣರೆಪ್ಪೆಯಲ್ಲಿಟ್ಟು ಕಾಪಾಡ್ತೇನೆ.
ತಮ್ಮ, ನಿನ್ನ ಅಣ್ಣ ಅತ್ತಿಗೆ ಇರುವವರೆಗೂ ನೀನು ಯಾವುದಕ್ಕೂ ಹೆದರಬೇಡಪ್ಪ. ನೀನು ಯಾವಾಗಿದ್ರೂ ಚೆನ್ನಾಗಿರಬೇಕೆನ್ನುವುದೇ ನನ್ನ ಆಶೆಯಪ್ಪ, ನನ್ನ ಆಸೆ.
ಆಯ್ತಣ್ಣ, ನೀ ಹೇಳಿದಂತೆ ಆಗಲಿ. ಅಣ್ಣ ಅತ್ತಿಗೆರ ಆಸೆ ಇರುವ ತನಕ ಅಣ್ಣ, ಈ ನಿನ್ನ ತಮ್ಮನ ಮೇಲೆ ಎಷ್ಟೊಂದು ಪ್ರೀತಿ ಮಮಕಾರ. ಇಂಥ ಸಮಯದಲ್ಲೂ ಎಲ್ಲಾದರೂ ಹಾಳಾಗಿ ದುಡಿದು ಹಣ ತಂದು ಕೊಡ್ತೀನಿ ಅಂತ ಹೇಳ್ತಿದೀಯಲ್ಲ, ಇಡೀ ನಿನ್ನ ಜೀವನವನ್ನೇ ಜೀತದಲ್ಲಿ ಕಳಿಬೇಕೆಂದು ನಿರ್ಧಾರ ಮಾಡಿರ್ವ್ಯಾ ನಿಮ್ಮ ಜೀವನವನ್ನು? ಇಲ್ಲ ಅಣ್ಣ, ಇಲ್ಲ. ಲಂಚವೆಂಬ ಮಂಚ ಏರಿ ಕುಳಿತಿದ್ದಾರೆ ಅಂತದ್ರಲ್ಲಿ ಅಂತದ್ರಲ್ಲಿ ನೌಕರಿ ಬೇಡ ಎಂದು ಬಿಟ್ಟು ಬಂದೆ ನಾನು, ಬಿಟ್ಟು ಬಂದೆನು. ನಮ್ಮ ಜಮೀನಿನಲ್ಲಿ ವ್ಯವಸಾಯ ಮಾಡ್ಬೇಕೆಂದು ನಿರ್ಧಾರ ಮಾಡಿದೆ ನಾನು, ನಿರ್ಧಾರ ಮಾಡಿದ್ದೇನೆ.
ತಮ್ಮ, ಏ ಹುಚ್ಚಪ್ಪ, ಎಷ್ಟು ಹೇಳಿದರೂ ಕೇಳುತ್ತಿಲ್ಲಪ್ಪ ನೀನು. ಯಾರೇನು ಮಾಡುವುದು? ನಿನ್ನ ಹಣೆ ಬರಹದಲ್ಲಿ ಈ ಭೂಮಿಯಲ್ಲಿ ದುಡಿಯುವುದೇ ನಿನ್ನ ಹಣೆ ಬರಹದಲ್ಲಿ ಬರೆದಿದ್ದೆ, ಆದರೆ ಯಾರೇನು ಮಾಡುವುದು? ಇರಲಿ ತಮ್ಮ,
ಹೇಳಣ್ಣ, ಅದ್ಯಾವ ಮಾತಂತ?
ಆದರೆ ಆದರೆ ನಿನಗೊಂದು ಮಾತು ಹೇಳುತ್ತೇನೆ. ಈ ಸಮಾಜದಲ್ಲಿ ಸೊಕ್ಕಿನ ಶಿಖರವನ್ನೇರಿ ಮೆರೆಯುತ್ತಿರುವ ಶ್ರೀಮಂತರ ಕಣ್ಣು ನಿನ್ನ ಮೇಲೆ ಬೀಳದ ಹಾಗೆ ನೀನು ನಡೆದುಕೊಳ್ಳಬೇಕಪ್ಪ, ನೀನು ನಡೆದುಕೊಳ್ಳಬೇಕು.
ಆಯ್ತಣ್ಣ, ನೀ ಹೇಳಿದ ಒಂದೊಂದು ಮಾತನ್ನು ಶಿರಸ ವರಿಸಿ ಪಾಲಿಸುತ್ತೇನೆ. ರಾವಣನಿಗೆ ರಾಮನಾಗಿ, ಕಂಸನಿಗೆ ಕೃಷ್ಣನಾಗಿ, ಈ ಕಲಿಯುಗದ ಕಟಕ ಶ್ರೀಮಂತರಿಗೆ ಶಿವನ ತ್ರಿಶೂಲವಾಗುವೈ. ನಿನ್ನ ಆಸೆ ಅಂತೆ ಈ ಧರ್ಮದ ನಾಡಿನಲ್ಲಿ ಧರ್ಮದ ಜ್ಯೋತಿ ಬೆಳಗಿಸುವ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರುತ್ತೆ ನಾನಾಗುವೆ ನನ್ನ, ನಾನಾಗುವೆ. ಅಣ್ಣ ಅತ್ತಿಗೆ, ಮಾತಿನ ರೋಷದಲ್ಲಿ ಊಟ ಮಾಡೋದನ್ನೇ ಮರ್ತಿದ್ದೀವಿ. ನಡ್ರಿ ಊಟ ಮಾಡೋಣ.
ಅಯ್ಯೋ, ಅದನ್ನ ಮಾತ್ರ ಹೇಗಪ್ಪ? ನೋಡಪ್ಪ, ನನಗೆ ನನ್ನ ಮೈದನ ಮೇಲೆ ತುಂಬಾನೇ ನಂಬಿಕೆ ಇದೆ. ಯಾಕಂದ್ರೆ ಅಣ್ಣ ಅಣ್ಣ ಹೇಳಿದ ಹಾಗೆ ನೀನು ಕೇಳ್ದೆ ಅಂತ ನಂಬಿಕೆ ಯಾವಾಗ್ಲೂ ಇದೆಯಪ್ಪ. ಅಷ್ಟೇ ಇಲ್ಲಪ್ಪ, ಒಟ್ಟಿನಲ್ಲಿ ಈ ಊರಿನಲ್ಲಿ ದುಷ್ಟ ಜನರಿದ್ದಾರೆ, ಅಂತವ್ರಿಗೆ ಕುಗ್ಗದೆ ಬಗ್ಗದೆ ಎದೆ ಒಪ್ಪಿಸಿ ನಿಲ್ಲಿಸಿ ನೀನು ಒಳ್ಳೆ ಒಳ್ಳೆ ವ್ಯಕ್ತಿಯಾಗಿ ಬಾಳ್ಬೇಕೆಂಬುದೇ ನಮ್ಮೆಲ್ಲರ ಆಸೆ. ಇರ್ಲೇಪ್ಪ, ಸಮಯ ಬಹಳವಾಗಿದೆ.
ಅತ್ತಿಗೆ
ನಿಮ್ಗೋಸ್ಕರ ಬಿಸಿ ಬಿಸಿಯಾದ ಹೋಳಿಗೆ ಮಾಡಿದ್ದೇನೆ, ಊಟ ಮಾಡೋಣಂತೆ ಬನ್ನಿ.
ಅತ್ತಿಗೆ, ಊಟ ಮಾಡೋದಕ್ಕಿಂತ ಮುಂಚೆ ನಾನು ಚಿಕ್ಕವನಿದ್ದಾಗ ಒಂದು ಹಾಡನ್ನು ಹಾಡುತ್ತಿದ್ದೆಲ್ಲ ಅತ್ತಿಗೆ, ನನ್ನನ್ನು ಆನಂದ ಪಡಿಸೋದಕ್ಕೆ. ಆ ಹಾಡನ್ನು ಈಗ ಹಾಡಬಾರದಾ ನನ್ನ ಅತ್ತಿಗೆ?
ಹೌದಪ್ಪ, ಈಗ ಬೆಳೆದು ದೊಡ್ಡವನಾಗಿದೀಯ ನೋಡು. ನನ್ನ ಮೈದನ ಅಂದ್ರೆ ಸಾಮಾನ್ಯವನಲ್ಲ, ನನ್ನ ಮೈದನ ಅಂದ್ರೆ ಹೊಲೆ, ರಾಜ ಹುಲಿ ಇದ್ದ ಹಾಗೆ. ಹುಲಿ ಹೇಳ್ದೆ ಕೇಳದೆ ಇರ್ತೀನ? ಆಗ್ಲಿಯಪ್ಪ, ನಾನು ಒಬ್ಬಳೆ ಹಾಡಿದ್ರೆ ಚೆನ್ನಾಗಿರಲ್ಲ, ಎಲ್ಲರೂ ಸೇರಿ ಹಾಡಿನಲ್ಲಿ ಅವನ.
ತುಂಬಿದ ಮಳೆಯಲಿ ಬೆಳಗಿದೆ ನಂದದೀಪ. ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿಯ ಕರಗಲು ಸಾಧನೆ. ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿಯ ಕರಗಲು ಸಾಧನೆ. ಹೆಣ್ಣೆ ನಿನ್ನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ಓಹೋ
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಹೆಜ್ಜೆನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿಯ ಕರಗಲು ಸಾಧನೆ.
ಕಾಣೋ ಜಿಲಿಪಿಲಿ ಹಕ್ಕಿಗಳೇ ಪ್ರೀತಿ ಭಾಷೆ ಕೇಳಿರಿ, ಮುತ್ತಿನಂತ ಅಂಗನು ತಾಯಿಯಾದನು ನೋಡಿರಿ.
ಮನಸ್ಸಿಗೆ ಆಕಾಶವೇ ನೀನಾದೆ, ಬಿಟ್ಟಂಗಲೇ ಕೊಡೆಯಾಗದೆ ಕಣ್ಣಿನ ಹಣೆಯಲ್ಲಿ ಉದಯದ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ.
ಬಂದ ಅನುಬಂಧ ಕರ್ಕೊಂಡು ಹಾಕಿದೆ, ಇಲ್ಲಿ ಮಗು ಅರಳಿದರೆ ಭೂಮಿಗೆ ಸಾವಿರ ವರ್ಷವೇ.
ಲಲಲಲಲಲಲ, ಲಲಲಲಲಲಲಲ.
ಬಂದ ಅನುಬಂಧ ಕರ್ಕೊಂಡು ಹಾಕಿದೆ, ಇಲ್ಲಿ ಮಗು ಅರಳಿದರೆ ಭೂಮಿಗೆ ಸಾವಿರ ವರ್ಷವೇ. ಕಣ್ಣೆರಡು ಇರಬಹುದು ರೂಪಗಳಲ್ಲಿ ಎಲ್ಲವೇ, ರೂಪಗಳು ಎರಡೆರಡು ಹೃದಯ ಬಂದೇ ಎಲ್ಲವೇ. ಈ ಜೀವನ ಸಂಜೀವನ ಅಲ್ಲನ ಆಸೆಯ ಶುಭಾಶಯ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಈ ಜೇನಿನ ಸವಿ ಮೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಬಾರಪ್ಪ ಮೈದುನ, ಕುಣಿದು ಕುಣಿದು ತುಂಬಾ ಹೊಟ್ಟೆ ಹಸಿರ್ಬೇಕು. ನಿನಗೋಸ್ಕರ ಬಿಸಿ ಬಿಸಿಯಾದ ಹೋಳಿಗೆ ಮಾಡಿದ್ದೇನೆ, ಎಲ್ಲ ಸೇರಿ ಊಟ ಮಾಡೋಣ.
ಆಯ್ತು, ನಡೆಯುತ್ತಿದೆ.